ಅದೇ ರೀತಿಯಾಗಿ ಇಲ್ಲಿ ಮತ್ತೊಂದು 10ನೇ ತರಗತಿಗೆ ಸಂಬಂಧಿಸಿದಂಥ ಇಂಟ್ರಡಕ್ಷನ್ ಟು ಟ್ರಿಗ್ನೋಮೆಟ್ರಿಯಿಂದ ಮತ್ತೊಂದು ಎಕ್ಸಾಂಪಲ್ ನೋಡೋಣ. ನಾ ಹೆಚ್ಚು ಸಮಯವನ್ನು ಇಂಟ್ರಡಕ್ಷನ್ ಕೊಡೋದಕ್ಕೆ ಏನು ಹೇಳಕ್ ಹೋಗಲ್ಲ ಇಲ್ಲಿ. It is also from the LBA. ಇದು ಕೂಡ LBAದಿಂದ ಬಂದಿರುವಂಥ ಒಂದು ಪ್ರಶ್ನೆ ಆಗಿದೆ. This is also from LBA. LBA 87ನೇ ಪ್ರಶ್ನೆ. ಇದು 3 ಅಂಕದ ಪ್ರಶ್ನೆ ಆಗಿದೆ. ಇದು 3 ಅಂಕದ ಪ್ರಶ್ನೆ. ಇಲ್ಲಿ ನೀವು ಗಮನಿಸ್ಬೋದು, ಇದು 2021 ಮಾಡೆಲ್ ಕ್ವಶನ್ ಪೇಪರ್ 2 2021ರಲ್ಲಿ ಕೇಳಿದ್ದಾರೆ. ಅವರೇ ಇದು ಡಿಫಿಕಲ್ಟ್ ಅಂತ ಹೇಳಿದ್ದಾರೆ. Will check ನಾವು whether it is difficult or not. ಒಂದು 3 ಮಾರ್ಕ್ಸ್ ಇಂಪಾರ್ಟೆಂಟ್ ಕ್ವಶನ್ ಇದೆ. SSLC ಮಕ್ಕಳಿಗೂ ಯೂಸ್ ಆಗುತ್ತೆ, as well as PSTR, GPSTR ಯಾವುದೇ ಎಕ್ಸಾಮ್ ಬರೀತಿರುವಂತಹ ಶಿಕ್ಷಕ ಅಭ್ಯರ್ಥಿಗಳು ಅವ್ರು ಏನು ಎಕ್ಸಾಮ್ ಬರೀತಿದ್ದಾರಲ್ಲ ಅವರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ ಅಂತ ನನಗನ್ಸುತ್ತೆ. 100% ನೀವು ಇದನ್ನು ಫಾಲೋ ಅಪ್ ಮಾಡಿದರೆ, ರಿಟರ್ನ್ ಎಕ್ಸಾಮ್ ಇದೆ ಈಗ, ಮೊದಲಿನ ಥರ MCQ ಇಲ್ಲ, ಪೇಪರ್ 2 ರಿಟರ್ನ್ ಇರೋದ್ರಿಂದ ಈ ಯಾವುದಪ್ಪ ಅಂತಂದರೆ ಈ ಟ್ರಿಗ್ನೋಮೆಟ್ರಿ ಮೇಲೆ 100% ನಿಮಗೂ ಹೆಲ್ಪ್ ಆಗುತ್ತೆ, ನೀವು ಕೂಡ ಫಾಲೋ ಅಪ್ ಮಾಡ್ಬೋದು ಇದನ್ನು. ದೇರ್ಫೋರ್ ಈಗ SSLC ಮಕ್ಕಳಿಗೋಸ್ಕರ ಅಂತ ಹೇಳಿ ನಾನು ಇಲ್ಲಿ ಸಾಲ್ವ್ ಮಾಡ್ತಾ ಇದ್ದೀನಿ, ಅದೊಂದು ಸ್ವಲ್ಪ ಸರಿಯಾಗಿ ನೋಡ್ಕೊಳ್ಳೋಣ. What is the example? Prove that sec theta minus cos theta, cosec theta minus sin theta, tan theta. ನೋಡಿ ಇಲ್ಲಿ sec theta minus cos theta flower bracket ಇದೆ, cosec theta minus sin theta, tan theta plus cot theta is equal to 1 ಅಂತ ಇದೆ. ಇದನ್ನ complete RHS is equal to 1 ಅಂತ ಪ್ರೂವ್ ಮಾಡಬೇಕು. First what I'll do, I'll write the RHS. What is RHS? RHS ಅನ್ನು ಸರಿಯಾಗಿ ಬರ್ಕೊಳ್ಳಿ. Sec theta sorry minus cos theta, ಇಲ್ಲಿ ಫ್ಲವರ್ ಬ್ರಾಕೆಟ್ ಇದೆ, ಅಂದರೆ ಇದು ಕಂಪ್ಲೀಟ್ ಟರ್ಮು ಒಳಗಡೆ ಇರುವಂಥ ಎಲ್ಲ ಟರ್ಮ್ಗಳ ಜೊತೆಗೆ ಮಲ್ಟಿಪ್ಲೈ ಆಗ್ತಾ ಇದೆ ಅಂತ ಹೇಳಿ ಅಂದಂಗೆ. Cosec theta minus sin theta into tan theta plus cot theta ಅಂಥೇಳಿ LHS, sorry this is LHS ಇದೆ, ಸಾರಿ LHS, ಅದನ್ನು is equal to 1 ಅಂತೇಳಿ ನಾನು ಪ್ರೂವ್ ಮಾಡಬೇಕು. ದೇರ್ಫೋರ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಡಿಫಿಕಲ್ಟ್ ಅಂತ ಕೊಟ್ಟಿದ್ದಾರೆ, ಆದರೂ ಕೂಡ ನೋಡೋಣ ಎಷ್ಟು ಡಿಫಿಕಲ್ಟ್ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದನ್ನು ಚೆಕ್ ಮಾಡೋಣ. ನಾವೇನು ಮಾಡೋಣಪ್ಪ ಅಂತಂದರೆ ಇಲ್ಲಿ ಸೆಕ್ ಥೀಟಾ ಮೈನಸ್ ಕಾಸ್ ಥೀಟಾವನ್ನು ಹೊರಗಡೆ ಇರುವಂಥ ಸೆಕ್ ಥೀಟಾ ಮೈನಸ್ ಕಾಸ್ ಥೀಟಾವನ್ನು ಆ್ಯಸ್ it is ಇಟ್ಕೊಂಡು ಒಳಗಡೆ ಬ್ರಕೆಟಲ್ಲಿ ಕೊಟ್ಟಿರುವಂಥದ್ದನ್ನು ನೋಡಿ, ಸೆಕ್ ಥೀಟಾವನ್ನು ಕೂಡ ನಾವು ಇಲ್ಲಿ ಏನು ಮಾಡ್ಬೋದಪ್ಪ ಅಂತಂದರೆ 1 ಬೈ ಸೈನ್ ಅಂಥೇಳಿ ಬರ್ಕೊಳ್ಬೋದು, ಸಾರಿ 1 ಬೈ ಕಾಸ್ ಅಂತ ಹೇಳಿ ಬರ್ಕೊಳ್ಬೋದು, ಅಥವಾ ಕೊಸೆಕ್ ಥೀಟಾ ಅಂತ ಇದೆ, ಫಸ್ಟ್ ಅದನ್ನೇ ಮಾಡೋಣ. Cosec theta that I write as 1 by sin theta. Cosec is a reciprocal of sine and sin theta I keep as it is. ಇದನ್ನು ಅದೇ ರೀತಿ ಇಡ್ತೀನಿ. ಇಲ್ಲಿ ಟ್ಯಾನ್ ಥೀಟಾ ಅಂತೂ 100% ನಾನು sin theta by cos theta relation ಅನ್ನು ಯೂಸ್ ಮಾಡ್ತೀನಿ. ಕಾಟ್ ಥೀಟಾಗೆ cos theta by sin theta ಅನ್ನುವಂಥ ರಿಲೇಷನ್ ಅನ್ನು ಯೂಸ್ ಮಾಡ್ತೀನಿ. ಓಕೆನಾ? Then this is a flower bracket, ended with a flower bracket. This implies ನಾವು ಸೆಕ್ ಥೀಟಾನು ಕೂಡ ನಾವೇನು ಮಾಡೋಣಪ್ಪ ಅಂತಂದ್ರೆ 1 ಬೈ ಕಾಸ್ ಥೀಟಾ ಅಂತ ಬರ್ಕೊಳ್ಳೋಣ. ನಿಮಗೆ ಗೊತ್ತಿರಲಿ, ರೆಸಿಪ್ರೋಕಲ್ಸ್ಗಳು ಸರಿಯಾಗಿ ಗೊತ್ತಿರಬೇಕು, ಹೌದಾ? What are the reciprocals ನೋಡಿ, ನಿಮ್ಗೆ ಹೇಳ್ತೀನಿ, ಒಂದು ಸ್ವಲ್ಪ ಲಕ್ಷ್ಯ ಕೊಡಬೇಕು.
ಸೈನದ ರೆಸಿಪ್ರೋಕಲ್ ಯಾವ್ದಪ್ಪ? ಸೈನದ ರೆಸಿಪ್ರೋಕಲ್ ಒನ್ ಬೈ ಕೊಸೆಕ್, ಹೌದಾ? ನಮ್ಗೆ ಯಾವ ಎರಡು ಬೇಕಾಗಿದ್ದಲ್ಲ ಅವನ್ನಷ್ಟೇ ನೋಡೋಣ ಇಲ್ಲಿ. ಕಾಸದ ರೆಸಿಪ್ರೋಕಲ್ ಯಾವ್ದಪ್ಪ? One by sec. ಅದೇ ರಿವರ್ಸು ಇದೇ ರೀತಿ ಆಗುತ್ತೆ. ಸೆಕ್ ಈ ಕಡೆ ಬಂದರೆ ಕಾಸ್ ಆ ಕಡೆ ಹೋಗುತ್ತೆ. ಇನ್ನೊಂದು ಇವೆರಡು ರೆಸಿಪ್ರೋಕಲ್ಸ್ಗಳನ್ನು ಯೂಸ್ ಮಾಡಿದ್ದೀನಿ ಆ್ಯಂಡ್ ಇನ್ನೆರಡು ರಿಲೇಷನ್ಗಳನ್ನು ಯೂಸ್ ಮಾಡಿದ್ದೀನಿ. That is tan theta is equal to sine theta by cos theta and one more cot theta is equal to cos theta by sine theta ಅನ್ನುವಂಥ ರಿಲೇಷನ್ಸ್ಗಳನ್ನು ಯೂಸ್ ಮಾಡ್ಕೊಂಡಿನಿ. ಈ ಆಲ್ಮೋಸ್ಟ್ ಅಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಈ ರಿಲೇಷನ್ಸು ಮತ್ತು ರೆಸಿಪ್ರೋಕಲ್ಸ್ ಬರ್ತವೆ. ಬರ್ತಿರ್ಲಿಲ್ಲಪ್ಪ ಅಂತಂದರೆ ಸರಿಯಾಗಿ ಅವುಗಳನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅವು ಬಂದರೆ ಮಾತ್ರ ಈ ಎಕ್ಸಾಂಪಲ್ಸ್ಗಳನ್ನು ಬಿಡಿಸೋಕ್ಕಾಗತ್ತೆ. Therefore cos theta. Then here you can observe what is the LCM of sin theta and 1. The LCM of sin theta and 1 is sin theta. Sin theta ಜೊತೆ 1 ಮಲ್ಟಿಪ್ಲೈ ಆಗುತ್ತೆ, 1 ಜೊತೆ sin theta multiply ಆಗುತ್ತೆ. Therefore ಮೇಲ್ಗಡೆ ಏನು ಬರಿತೀವಿ ನಾವು? 1 into 1 is 1, sin theta into sin theta is sin square theta. ಒಂದು ಸ್ವಲ್ಪ ಲಕ್ಷ ಕೊಡಿ, ಅವ್ರು ಹೇಳಿದಂಗೆ ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು, ಆದರೂ ಮಾಡ್ಬೋದು. ಏನು ಅಂಥದ್ದು ಏನು ಡಿಫಿಕಲ್ಟ್ ಅಂಥದ್ದು ಏನು ಅನ್ಸಲ್ಲ ಅನಿಸುತ್ತೆ ನೋಡಿ. ಡಿಫಿಕಲ್ಟ್ ಅನಿಸಿದರೆ ನನಗೆ ಕಮೆಂಟ್ ಮಾಡಿ ನೋಡೋಣ. Cos theta into sin theta. What is the LCM of cos theta and sin theta? That is LCM is cos theta and sin theta. Cos theta ಇದೆ, ಇಲ್ಲಿ sin theta multiply ಮಾಡಬೇಕು. Sin theta ಇದೆ, ಇಲ್ಲಿ cos theta multiply ಮಾಡಬೇಕು. Therefore ಮೇಲ್ಗಡೆ ಏನಾಗುತ್ತೆ ನೋಡಿ, sin square theta plus cos square theta. Okay, identity ಬಂತಿಲ್ಲಿ. ನಾ then flower ಬ್ರಾಕೆಟನ್ನು ಕಂಪ್ಲೀಟ್ ಮಾಡೋಣ. ಓಕೆ, ನಾ ಇದೊಂದು ಸ್ಟೆಪ್ ಇಲ್ಲಿ ಬರ್ಕೊಳ್ಳೋದಕ್ಕೂ ಎಕ್ಸ್ಟ್ರಾ ಆಯ್ತು ನೋಡಿ. ಹಾಂ, ಈಗ ಏನು ಮಾಡೋಣ ಇದನ್ನ? What is LCM? Cos theta. Cos theta 1 multiply ಮಾಡಬೇಕು, 1ಗೆ cos theta multiply ಮಾಡಬೇಕು. That is 1 minus cos square theta ಆಗುತ್ತೆ. This is closed. 1 minus sine square theta ಏನು ನಿಮ್ಗೆ ಈಗಾಗಲೇ ಗೊತ್ತಿದೆ. What is that? Sine square theta ನೋಡಿ, ಎಲ್ಲ ಐಡೆಂಟಿಟೀಸ್ಗಳನ್ನು ಮತ್ತು ರಿಲೇಷನ್ಸ್ಗಳನ್ನು ಮತ್ತು ರೆಸಿಪ್ರೋಕಲ್ಸ್ಗಳನ್ನು ಒಂದೇ ಎಕ್ಸಾಂಪಲ್ ಯೂಸ್ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಅವ್ರು ಏನು ಮಾಡಿದಾರಪ್ಪ ಅಂತಂದ್ರೆ ಡಿಫಿಕಲ್ಟ್ ಅಂದಿದ್ದಾರೆ. Sine square theta plus cos square theta is equal to 1 ಅಂತ ಗೊತ್ತಿದೆ. ಹೀಗಾಗಿ 1 minus sine square theta, sine square theta ಆ ಕಡೆ ಹೋದರೆ ಅದೇನಾಗ್ಬಿಡುತ್ತೆ? ಕಾಸ್ ಸ್ಕ್ವೇರ್ ಥೀಟಾ ಆಗಿಬಿಡುತ್ತೆ, ಡಿವೈಡೆಡ್ ಬೈ ಸೈನ್ ಥೀಟಾ. ಓಕೆನಾ? ನಾವು sine square theta plus cos square theta is 1. Cos theta sine ಥೀಟಾವನ್ನು ನಾನು ಆ್ಯಸ್ it is ಬರಿತೀನಿ. Okay, this is clear and the flower bracket is ended. ಇಲ್ಲಿ ನೋಡಿ, ಒಂದು ಸ್ವಲ್ಪ ಕಲರ್ ಚೇಂಜ್ ಇದೆ, ನಿಮಗೂ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಅದು. ನಾನು ಕಲರ್ ಚೇಂಜ್ ಮಾಡಿದ್ರು ಪರವಾಗಿಲ್ಲ. ಯಾಕಪ್ಪ ಅಂತಂದರೆ ನಿಮಗೆ ಹೈಲೈಟ್, ಅದು ಒಂಥರ ಹೈಲೈಟ್ ಆದಂಗೆ ಆದರೆ ನಿಮಗೂ ಕೂಡ ನೆನ್ಪಿಟ್ಕೊಳ್ಳೋಕೆ ಈಸಿ ಆಗುತ್ತೆ. 1 minus cos square theta ಏನಾಗುತ್ತೆ? ಕಾಸ್ ಸ್ಕ್ವೇರ್ ಥೀಟಾ ಆ ಕಡೆ ಹೋದರೆ 1 minus cos square theta is equal to sine square theta whole divided by cos theta. ಇಲ್ಲಿ ನೋಡಿ, ಏನಾದರೂ ಕ್ಯಾನ್ಸಲ್ ಆಗುತ್ತಾ? ಎರಡು ಕಾಸ್ ಥೀಟಾ, ಒಂದು ಕಾಸ್, ನೋಡಿ ಇಂಟು ಇದೆ ನಡುವೆ. ಹೀಗಾಗಿ 2 square divide by 2 ಇತ್ತಂದರೆ ಟೂ ಟೂ ಒಂದೊಂದು ಟೂ ಕ್ಯಾನ್ಸಲ್ ಆಗುತ್ತಲ್ಲ, ಅದೇ ರೀತಿ cos square divide by cos ಇದ್ರೆ ಒಂದು ಕಾಸ್ ಜೊತೆ ಒಂದು ಕಾಸ್ ಕ್ಯಾನ್ಸಲ್ ಆಯಿತು. ಮೇಲ್ಗಡೆ ಏನು ಉಳಿತು? ಕಾಸ್ ಥೀಟಾ ಉಳಿದಿದೆ. Therefore flower bracket ಇನ್ನೊಂದ್ಸಲ ಹಾಕೊಳ್ಳೋಣ. Cos theta Into 1 is cos theta, sin theta into sin theta is sin square theta. Okay, ಈಗ ಬಂತು ನೋಡಿ. ಇದು ಫ್ಲವರ್ ಬ್ರಾಕೆಟ್ ಅಥವಾ ಸಿಂಪಲ್ ಬ್ರಾಕೆಟ್ ಹಾಕೊಂಡ್ರು ನಡೆಯುತ್ತೆ. Therefore here one sin square theta, here one sin square theta get cancelled, here one cos theta, here one cos theta get cancelled, everything is cancelled. ನಿಮ್ಗೆ ಒಂದು ವಿಷಯ ಸರಿಯಾಗಿ ಗೊತ್ತಿರಲಿ, ಏನಪ್ಪಾ ಅಂತಂದ್ರೆ ಇಲ್ಲಿ ಏನಾದರೂ ಇಂಟು ಇದ್ರೆ ಮಾತ್ರ ಈ ರೀತಿ ಕ್ಯಾನ್ಸಲ್ ಮಾಡಬೇಕು ಅಂತ. ಬ್ರಕೆಟ್ ಇದೆ ಅಂತಂದ್ರೆ ಇಂಟು ಇದೆ ಅಂತಂದಂಗೆ. ಅಕಸ್ಮಾತ್ ಇಲ್ಲಿ ಏನಾದರೂ ಪ್ಲಸ್ ಆ ರೀತಿ ಈ ರೀತಿ ಇತ್ತಂದ್ರೆ ಅದನ್ನ ಕ್ಯಾನ್ಸಲೇಷನ್ ಮಾಡಕ್ ಬರಲ್ಲ. ಅಲ್ಲಿ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ LCM ಅನ್ನು ತೆಗೆದುಕೊಳ್ಬೇಕಾಗುತ್ತದೆ. ಇಲ್ಲಿ ಇಂಟು ಇದೆ ಅಂದ್ರೆ ಬ್ರಕೆಟ್ ಇದೆ ಅಂತಂದ್ರೆ ಅದರ ಅರ್ಥ ಇಂಟು ಇದೆ ಅಂದಂಗೆ. ಕಾಸ್ ಕಾಸ್ ಕ್ಯಾನ್ಸಲ್ ಆಯಿತು, sine square sine square cancel ಆಯಿತು. The answer remains 1. This is our answer. ನೋಡಿ, ಅಲ್ಲೆಲ್ಲ ಐಡೆಂಟಿಟೀಸ್ಗಳನ್ನು ಮತ್ತು ಆ ರಿಲೇಷನ್ಸ್ಗಳನ್ನು ಯೂಸ್ ಮಾಡ್ಕೊಂಡು ಇದು ಸಾಲ್ವ್ ಮಾಡೋದಿದೆ. Important example, a 3 marks example.